ಒಂದು ಚಿಕ್ಕ ಕುಟುಂಬ. ಆ ಕುಟುಂಬದಲ್ಲಿ ಅಪ್ಪ, ಅಮ್ಮ ಮತ್ತು ಮಗ ಇರ್ತಾರೆ. ಮಗನಿಗೆ ಮೂವತ್ತು ವರ್ಷ, ಅಪ್ಪ ಅಮ್ಮನಿಗೆ ಅರವತ್ತು ಅರವತ್ತೈದು ವರ್ಷ ಇರುತ್ತೆ. ಇವರು ಮೂರು ಜನರು ಬಸ್ನಲ್ಲಿ ಪ್ರಯಾಣಿಸ್ತಾ ಇರ್ತಾರೆ. ಅವ್ರ ಮಗ ಅವಾಗವಾಗ ತುಂಬ ಆಶ್ಚರ್ಯದಿಂದ, ಅಮ್ಮ ಅಮ್ಮ ಅಲ್ಲಿ ನೋಡು, ಜನರೆಲ್ಲ ಹಿಂದಕ್ಕೆ ಹೋಗ್ತಾ ಇದ್ದಾರೆ, ಅಮ್ಮ ಅಮ್ಮ ನೋಡಮ್ಮ ಮರಗಳೆಲ್ಲ ಹಿಂದಕ್ಕೆ ಹೋಗ್ತಾ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅವನ ಅಪ್ಪ ಅಮ್ಮ ಖುಷಿಯಿಂದ ನಗ್ತಾ ಇರ್ತಾರೆ. ಆದರೆ ಆ ಬಸ್ನಲ್ಲಿ ಉಳಿದಂತಹ ಪ್ರಯಾಣಿಕರೆಲ್ಲ ಇರ್ತಾರಲ್ಲ, ಅವರೆಲ್ಲ ಇವನಿಗೇನು ಹುಚ್ಚಿಡ್ದಿದ್ಯಾ, ನಮ್ಮ ಜೊತೆ ಇರೋ ಇಷ್ಟೊಂದು ಚಿಕ್ಕ ಚಿಕ್ಕ ಮಕ್ಕಳೇ ಸುಮ್ಮನೆ ಕುತ್ಕೊಂಡಿರುವಾಗ ಇವನೇನು ಇಷ್ಟೊಂದು ದೊಡ್ಡವನು, ಮರ ಹಿಂದಕ್ಕೆ ಹೋಗ್ತಿದೆ, ಜನರೆಲ್ಲ ಹಿಂದಕ್ಕೆ ಹೋಗ್ತಿದ್ದಾರೆ ಅಂತಿದ್ದಾನೆ. ಅಷ್ಟೇ ಅಲ್ಲದೆ ಮಗನಿಗೆ ಬುದ್ಧಿ ಹೇಳೋದು ಬಿಟ್ಟು ಅವನ ಜೊತೆ ಅಪ್ಪ ಅಮ್ಮನೂ ನಗ್ತಿದಾರಲ್ಲ ಅಂತ ಅವನ ನೋಡಿ ಹೀಯಾಳ್ಸೋಕೆ ಶುರು ಮಾಡ್ತಾರೆ. ಆದರೂ ಕೂಡ ಅವನ ಅಪ್ಪ ಅಮ್ಮ ಬೇಜಾರಾಗಲ್ಲ. ಆವಾಗ ಯಾರೋ ಒಬ್ಬರು ಹೋಗಿ ಅವನ ಅಪ್ಪ ಅಮ್ಮಂಗೆ ಕೇಳ್ತಾರೆ, ನಿಮ್ಮ ಮಗನಿಗೆ ಏನೋ ಸಮಸ್ಯೆ ಇದೆ ಅನಿಸುತ್ತೆ, ಯಾವುದಾದ್ರೂ ಒಳ್ಳೆ ಆಸ್ಪತ್ರೆಯಲ್ಲಿ ತೋರಿಸಿ ಹುಷಾರಾಗ್ಬೋದು ಅಂತ. ಆವಾಗ ಅವನ ಅಪ್ಪ ಅಮ್ಮ ಹೇಳ್ತಾರೆ, ಇಲ್ಲ ನಾವು ಆಸ್ಪತ್ರೆಯಿಂದಲೇ ಬರ್ತಾ ಇದ್ದೇವೆ, ಹಾಗಾದರೆ ನಿಮ್ಮ ಮಗನಿಗೆ ಏನು ಸಮಸ್ಯೆ ಇದೆ ಅಂತ ಕೇಳ್ತಾರೆ. ನಮ್ಮ ಮಗನಿಗೇನೂ ಸಮಸ್ಯೆ ಇಲ್ಲ, ಆರೋಗ್ಯವಾಗಿದ್ದಾನೆ, ಆದರೆ ಅವನಿಗೆ ಇಷ್ಟು ದಿವಸ ಕಣ್ಣು ಕಾಣಿಸ್ತಾ ಇರಲಿಲ್ಲ, ಕುರುಡನಾಗೇ ಬದುಕಿದ್ದ. ಇವತ್ತು ಅವನಿಗೆ ಶಸ್ತ್ರಚಿಕಿತ್ಸೆ ಮಾಡಿ ಕಣ್ಣು ಕಾಣಿಸೋ ಥರ ಮಾಡಿಸಿದ್ದೀವಿ. ಅವನು ಮೊದಲನೇ ಸಲ ಜನರನ್ನ ಮರಗಿಡಗಳನ್ನೆಲ್ಲ ನೋಡ್ತಾ ಇದ್ದಾನಲ್ವ, ಹಾಗಾಗಿ ಈ ಥರ ಮಾತಾಡ್ತಾ ಇದ್ದಾನೆ. ಇದರಿಂದ ನಿಮಗೇನಾದರೂ ತೊಂದರೆ ಆದರೆ ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾರೆ. ಆವಾಗ ಅಲ್ಲಿರೋ ಪ್ರಯಾಣಿಕರಿಗೆಲ್ಲ ತುಂಬ ಬೇಜಾರಾಗುತ್ತೆ, ಇವನ ಬಗ್ಗೆ ತಿಳ್ಕೊಳ್ದೆ ಅಪಹಾಸ್ಯ ಮಾಡಿಬಿಟ್ವಲ್ಲ ಅಂತ. ಹಾಗಾಗಿ ಎಲ್ಲರೂ ಹೋಗಿ ಅವನ ಬಳಿ ಕ್ಷಮೆ ಯಾಚಿಸ್ತಾರೆ. ಈ ಕಥೆಲಿ ಎಷ್ಟೊಂದು ನೀತಿ ಇದೆ ಅಲ್ವಾ ಸ್ನೇಹಿತರೆ. ನಮ್ಮ ಜೀವನದಲ್ಲೂ ನಾವು ಇದೇ ತಪ್ಪು ಮಾಡ್ತಾ ಇರ್ತೀವಿ. ಒಬ್ಬ ವ್ಯಕ್ತಿಯನ್ನು ನೋಡಿ ಇವನು ಒಳ್ಳೆಯವನು, ಇವನು ಕೆಟ್ಟವನು ಅಂತ ನಿರ್ಧಾರ ಮಾಡಿಬಿಡ್ತೀವಿ. ಹೀಗೆ ಯಾವಾಗಲೂ ಮಾಡಬೇಡಿ. ಯಾಕೆಂದರೆ ನಮಗೂ ತುಂಬ ಜನರು ಹೇಳ್ತಾ ಇರ್ತಾರೆ, ಇವನು ಕೆಟ್ಟವನು, ಇವನ ಜೊತೆ ಜಾಸ್ತಿ ಇರಬೇಡ, ಇವನ ಜೊತೆ ಜಾಸ್ತಿ ಮಾತಾಡಬೇಡ ಅಂತೆಲ್ಲ. ಬೇರೆಯವ್ರ ಬಗ್ಗೆ ನಮ್ಗೆ ಗೊತ್ತಿರಲ್ಲ ಅಲ್ವಾ ಹೇಗೆ ಅಂತ. ಅವರೇ ನಮಗೆ ಕೆಟ್ಟದನ್ನು ಮಾಡಿರ್ತಾರಾ? ಇಲ್ಲ ತಾನೇ. ಮತ್ತೆ ಬೇರೆಯವ್ರು ಹೇಳಿದ ತಕ್ಷಣ ನಾವು ಯಾಕೆ ನಂಬೋದು? ಇನ್ನೂ ತುಂಬ ಜನರು ಹೇಳ್ತಾರೆ, ನನಗೆ ಮೊದಲೇ ಗೊತ್ತಿತ್ತು ಅವನು ಈ ಥರ ಒಳ್ಳೆ ಕೆಲಸ ಮಾಡ್ತಾನೆ, ಜೀವನದಲ್ಲಿ ಮುಂದೆ ಬರ್ತಾನೆ ಅಂತೆಲ್ಲ ತುಂಬ ಜನರು ಹೇಳ್ತಾರೆ. ಅವರಿಗೆಲ್ಲ ಹೇಳಿಬಿಡಿ, ನೀವು ಹೋಗಿ ಒಂದು ಜ್ಯೋತಿಷಾಲಯ ಇಟ್ಕೊಳ್ಳಿ ಅಂತ. ಯಾಕೆಂದರೆ ಅವ್ರ ಪಾಪ ಮುಖ ನೋಡೇ ಹೇಳ್ಬಿಡ್ತಾರೆ ನಮ್ಮ ಜೀವನ ಹೇಗೆ ಅಂತ. ಅಷ್ಟೊಂದು ಚುರುಕಾಗಿರ್ತಾರಲ್ವ. ಅಂಥವ್ರ ಮಾತನ್ನು ಯಾವತ್ತೂ ಕೇಳೋಕೆ ಹೋಗಬೇಡಿ. ಯಾವತ್ತೂ ಯಾರನ್ನು ನೋಡಿ ಅವ್ರು ಹಾಗೆ ಇವ್ರು ಹೀಗೆ ಅಂತ ನಿರ್ಧಾರ ಮಾಡಬೇಡಿ. ಇವತ್ತು ಒಬ್ಬರು ನಮ್ಮ ಕಣ್ಣಿಗೆ ಅಯೋಗ್ಯನ ಥರ ಕಾಣ್ಬೋದು, ಯಾರಿಗೆ ಗೊತ್ತು ನಾಳೆ ಅವರು ಗಣ್ಯ ವ್ಯಕ್ತಿ ಆಗ್ಬೋದು, ಯಾರೇನು ಬೇಕಾದರೂ ಆಗ್ಬೋದಲ್ವ, ನಾವೇನೂ ಹೇಳೋಕ್ಕಾಗಲ್ಲ. ಹಾಗಾಗಿ ಇವತ್ತಿಂದ ನಾವು ಯಾರ ಬಗ್ಗೆನೂ ಮಾತಾಡೋದು ಬೇಡ, ಎಲ್ಲರೂ ನಮ್ಮ ಬಗ್ಗೆ ಮಾತಾಡಬೇಕು, ಅದು ಒಳ್ಳೆ ರೀತಿಯಿಂದ. ಆ ರೀತಿ ಬದುಕೋದಿಕ್ಕೆ ಪ್ರಯತ್ನ ಮಾಡೋಣ.